ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ.
ಸರ್, ಒಂದು ಸುಜುಕಿ ಆಲ್ಟೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಆಲ್ಟೋನಾ? ವೈಟ್ ಕಲರಾ?
ಇಲ್ಲ, red brown, K fifty three thirteen twenty one.
Alto single owner, K ten.
ಏಟನಾ? ಮಾಡಲ್ ಎಷ್ಟಿದೆ ಗಾಡಿ?
ಹೇಳಿ. ಎರಡು ಸಾವಿರದ ಹನ್ನೆರಡನೇ ಮಾಡಲು, ಸಿಂಗಲ್ ಓನರು.
ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಪಕಡಜಿ ಒಟಾಕು ಎಲ್ಲ ರನ್ನಿಂಗ್ ಐತೆ.
ಎಲ್ಲ ರನ್ನಿಂಗ್ ಐತೆ. ಟೈರ್ ಕಂಡೀಷನ್ ಗಾಡಿದು?
ಟೈರ್ ಕಂಡೀಷನ್ ನಾಲ್ಕು ಚೆನ್ನಾಗಿದೆ, ಎಂಬತ್ತು ಎಂಬತ್ತೈದು ಪರ್ಸೆಂಟ್ ಐತೆ. ಹ್ಞೂ.
ರೀಡಿಂಗ್ ಎಷ್ಟಾಗಿದೆ ಗಾಡಿ?
ರೀಡಿಂಗು ಐವತ್ತೈದು.
ಐವತ್ತೈದು ಸಾವಿರ ಹೊಡುತ್ತೆ. ಅಷ್ಟೇ ನೋಡಿರೋದು ಇದು?
ಐವತ್ತೆಂಟು ಸಾವಿರ ಓಡಿದೆ.
ಐವತ್ತೆಂಟು ಸಾವಿರ ಹೊಡುತ್ತೆ.
ಹ್ಞೂ.
ಕೆ ಆಲ್ಟೋ ಕೆ ಟೆನ್ ಬರುತ್ತಾ?
Alto K ten single owner.
Features ಅವೆ ಒಳಗಡೆ?
ಒಳಗಡೆ A C, power steering, two door power window, centre lock.
System ಯಾವುದು ಡೆಂಟು ಸ್ಕ್ರಾಚಸ್ಸು ಅದೇನಿಲ್ಲ ಅಲ್ಲ?
ಏನಿಲ್ಲ ಏನಿಲ್ಲ. ಅಲ್ಲ ಸ್ಲಿಪ್ ಅಲ್ಲವೋ.
ಎಷ್ಟು ಕೊಡುತ್ತೆ ಇದು mileage K ten?
K ten mileage ಬರುತ್ತೆ, ಹದಿನೈದರಿಂದ ಇಪ್ಪತ್ತು ಬರುತ್ತೆ.
ಹದಿನೈದರಿಂದ ಇಪ್ಪತ್ತು ಕೊಡುತ್ತೆ. ಈ ಗಾಡಿಗೆ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರಲ್ಲ?
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್.
ಕಂಪ್ನಿಯಿಂದ ಹೆಂಗೆ ಬಂದಿದೆ ಆ ಸ್ಟಾಕ್ ಹಂಗೆ ಐತೆ, ಜೆನ್ಯೂನ್ ಐತೆ, ಒರಿಜಿನಲ್ ಪೇಂಟಲ್ಲಿ ಐತೆ, ಸೀಲ್ಡ್ ಇಂಜಿನ್ ಬೇರೆ.
ಹ್ಞೂ ಹ್ಞೂ ಸೀಲ್ ಇಂಜಿನ್ನು.
ಹ್ಞೂ.
ಎಕ್ಸ್ಟ್ರಾ ಪೇಂಟ್ ಏನಾಗಿಲ್ಲ?
ಹಾಂ, ಪೇಂಟ್ ಏನಿಲ್ಲ, ಆಗಿಲ್ಲ.
ಹ್ಞೂ ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
Mysuru Sathagalli bus depot.
Loan ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ. ಎಷ್ಟು ಹೇಳ್ತೀರಿ ಗಾಡಿ ರೇಟು ಕೆ ಟೆನ್?
ಎರಡು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ.
ಎರಡು ಇಪ್ಪತ್ತು.
ಎರಡು ಲಕ್ಷದ ಐದು ಸಾವಿರ ರೂಪಾಯಿ ಫೈನಲ್ ಮಾಡಿಕೊಡ್ತೀನಿ, ಡೆಡ್ ಫೈನಲ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
ನಿಮ್ಮ ಕಡೆಯಿಂದ ಬಂದರೆ ಒಂದು ಹದಿನೈದು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಒಂದು ಎರಡು ಲಕ್ಷದ ಐದು ಸಾವಿರ ಫೈನಲ್ ಮಾಡಿಕೊಡ್ತೀರಾ?
ಹೌದು ಹೌದು.
Alto K ten single owner ಅಲ್ಲ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತೆ?
ಎಲ್ಲ ರನ್ನಿಂಗ್ ಐತೆ.
ಇದು ಮೈಸೂರಲ್ಲಿ ಲೊಕೇಶನು?
ಹಾಂ, ಮೈಸೂರಲ್ಲಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.